ಲಕ್ಷ್ಮಿ ವಿಚಾರ, ಲಕ್ಷ್ಮಿ ವಿಚಾರ ಗೌಡ, ನಿನ್ನ ಮನಸ್ಸಿನಲ್ಲಿ ಲಕ್ಷ್ಮಿ ವಿಚಾರ ಕಡಕಡ ಅಂತ ಐತಲ್ಲ. ನಿಜ ಅಂದ್ರೆ ನಿಜ, ಸುಳ್ಳಂದ್ರೆ ಸುಳ್ಳನ್ನು, ಸುಳ್ಳು ಹೇಳಿ ತಗಲಕ್ಕ ಬೇಡ. ಬಿಡುಬಿಡುಕ ರಾಮಂಜನ ತಾವು. ನನ್ನೂರು ದೂರಲ್ಲ, ದೇಶ ಅಲ್ಲ, ಅಮರಾಪುರಲ್ಲ, ಹೊಸಳೆಲ್ಲ, ಸಿಂಧನೂರಲ್ಲ, ಸಾಲ್ಗುಂದಲ್ಲ, ಮುಕ್ಕುಂದಲ್ಲ ಗೌಡ, ನನ್ನೂರು ಸಾತ್ಮರಿ ಗೌಡ. ಗೌಡ, ನಿಮ್ಮ ಮನೆಯಲ್ಲಿ ಒಂದು ಜುಟ್ಟು, ಒಂದು ಮುಟ್ಟು, ಒಂದು ಯಂತ್ರ, ಒಂದು ತಂತ್ರ, ಒಂದು ತಾಯ್ತ, ಒಂದು ಪೀಡೆ, ಒಂದು ಪಿಶಾಚಿ ಇದ್ರೆ ನನಗೆ ಬತ್ರ ಬರೆದು ಕಳಿಸ್ಬಿಡು ಗೌಡ, ಅವ್ರನ್ನ ಓಡಿಸ್ಬಿಡ್ತೀನಿ ಗೌಡ. ಹೋದರ್ಸ ನಿನ್ನ ಹಣೆ ಬರ ಹಣೆ ಬರ ಅಂದ್ರೆ ಟೇಬ್ ಟೇಬ್ ಅಂದ್ರೆ ಗಾಚಾರ ತುಂಬ ಕೆಟ್ಟದಾಗಿತ್ತು ಗೌಡ, ಕೆಟ್ಟದಾಗಿತ್ತು. ನಡೀತಿದ್ದವನು ನಿಂತೋಗ್ಬಿಟ್ಟೆ, ನಿಂತೋದವನು ಕುಂತೋಗ್ಬಿಟ್ಟೆ, ಕುಂತೋದವನು ಕುಸ್ತೋಗ್ಬಿಟ್ಟೆ, ಕುಸ್ತೋದವನು ನೆಲಕ್ಕೆ ಬಿದ್ದುಬಿಟ್ಟೆ ಗೌಡ, ನೆಲಕ್ಕೆ ಬಿದ್ದುಬಿಟ್ಟೆ ಗೌಡ. ಮುಂದಕ್ಕೆ ಮೂರು ಹೆಣ್ಮಕ್ಳು ಮದುವೆ ಮಾಡಬೇಕು, ಒಂದು ಎಕರೆ ಹೊಲ ತಗೋಬೇಕಂತೇಳಿ ಭಾಳ ಆಸೆ ಇತ್ತು ಗೌಡ. ನಾ ಹೇಳಿದೆ ನಿನ್ನ ಹಣೆ ಬರ, ನಿನ್ನ ಹಣೆ ಬರ ಅಂದ್ರೆ ಟೇಮ್ ಟೇಮ್ ಅಂತ ಗಾಚಾರ ಪಾಪ ತುಂಬ ಕೆಟ್ಟದಾಗಿತ್ತು ಗೌಡ, ಕೆಟ್ಟದಾಗಿತ್ತು ಗೌಡ. ಹೆಸರ ಮಾದೇವಪ್ಪ ಗೌಡ. ಆ ಮಾದೇವಪ್ಪನ ಹೆಸರಿಗೆ ಆ ಸಿಂಹರಾಶಿ ಮಾಡಿದ ಕೆಲಸ ಕೆಟ್ಟದಾಗತ್ತ ಒಳ್ಳೇದಾಗತ್ತ ಅಂತ ಕೇಳ್ತೀಯ ನೋಡಿ. ಇಲ್ಲಿ ಒಂದು ಹೇಳ್ತೀನಿ ಕೇಳೋಗೌಡ. ಮಂಗಳವಾರ ಮುಖಚೌರ ಮಾಡಬೇಡ, ಬುಧವಾರ ಹೊಸ ಬಟ್ಟೆ ಧರಿಸ್ಬೇಡ, ಗುರುವಾರ ಬೆಳಗಿನ ಜಾವ ಬಸ್ಸಲ್ಲಿ ಪ್ರಯಾಣ ಮಾಡಬೇಡ ಗೌಡ, ಪ್ರಯಾಣ ಮಾಡಬೇಡ ಗೌಡ. ಒಂದು ವಿಚಾರ ಹೇಳ್ತೀನಿ ಗೌಡ, ಸುಳ್ಳಂದ್ರೆ ಸುಳ್ಳನ್ನು, ಕರೆ ಅಂದ್ರೆ ಕರೆ ಅಂತ. ನಾನು ಒಂದು ವೇಳೆ ನಂದೇನು ಭವಿಷ್ಯ ಸುಳ್ಳಾಯ್ತಪ್ಪ ಅಂತಂದ್ರೆ ಇನ್ನೊಂದ್ಸಲ ನಮ್ಮೂರಿಗೆ ಬಾ ಅಂತಂದ್ರೆ ಬರಂಗಿಲ್ಲ ಗೌಡ, ಬರಂಗಿಲ್ಲ ಗೌಡ. ಈ ಊರಾಗ ಒಂದು ಗಂಡು ಎದುರಾಗಿ ನಿಂತೈತಿ, ನಿಜ ಅಂದ್ರೆ ನಿಜ ಅಂದ್ರೆ, ಸುಳ್ಳಂದ್ರೆ ಸುಳ್ಳನ್ನು, ಸುಳ್ಳು ಹೇಳಿ ತಗಲಕ್ಕೆ ಬೇಡ ಗೌಡ. ಈ ಬುಡುಬುಡಿಕೆ ರಾಮಂಜನ ತಾವ ಗೌಡ. ಏನು ಎದರಬೇಡಪ್ಪ ನೀನು, ಮೂರು ತಲೆ ಬೆಳ್ಳಿ, ಮೂರು ತಲೆ ಬಂಗಾರ, ಮೂರು ತಲೆ ಕಬ್ಬಿಣ ಕೊಟ್ಬಿಡು ಗೌಡ. ಗಟ್ಟಿ ಅಂತ ಮಾಡಿ ನಿನ್ನ ಬಲಗೈ ರಟ್ಟೆ ಕಟ್ಟಿಬಿಡ್ತೀನಿ ಗೌಡ. ಆ ಪೀಡೆ ನಿನ್ನ ಮುಂದೆನೇ ಹೊಡಿಯೋಬೇಕು ಗೌಡ, ಮುಂದೆನೇ ಹೊಡಿಯೋಬೇಕು ಗೌಡ. ಮೂರು ತಲೆ ಬೆಳ್ಳಿ, ಮೂರು ತಲೆ ಬಂಗಾರ, ಮೂರು ತಲೆ ಕಬ್ಬಿಣ ಅಂತಂದ್ರೆ ಎದರಬೇಡಪ್ಪ ಗೌಡ. ಮೂರು ತಲೆ ಬೆಳ್ಳಿ ಅಂದ್ರೆ ಮೂರು ಬೆಳ್ಳುಳ್ಳಿ, ಮೂರು ತಲೆ ಚಿನ್ನ ಬಂಗಾರ ಅಂತಂತಂದ್ರೆ ಮೂರು ಅರಿಶಿನ ಕೊಂಬು, ಮೂರು ತಲೆ ಕಬ್ಬಿಣ ಅಂತಂದ್ರೆ ಮೂರು ಇಡ್ಲಿ ಕೊಟ್ಬಿಟ್ಟು ಗೌಡ. ಗಟ್ಟಿ ಅಂತ ಮಾಡಿ ನಿನ್ನ ಬಲಗೈ ರಟ್ಟೆ ಕಟ್ಟಿಬಿಡ್ತೀನಿ ಗೌಡ. ಕಟ್ಟಿದಗಳ ಮುಂದಿನ ಅಮಾವಾಸ್ಯೆ ದಿವಸ ಮಠ ಮಠ ಮಧ್ಯಾಹ್ನ ಆ ವೈರಿ ನಿನ್ನ ವೈರಿ ರಕ್ತಕಾರಿ ಸಾಲಿಲ್ಲ ಅಂದ್ರೆ ಈ ಬುಡುಬುಡಿಕೆ ರಾಮಂಜನ ನಂಬಡ ಗೌಡ. ಮುಂದಕ್ಕೆ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಒಂದು ಶರ್ಟು, ಒಂದು ಪ್ಯಾಂಟು, ಒಂದು ಕೋಣ, ಒಂದು ಆಕಳ, ಒಂದು ಬಾಬತ್ತು, ರಾಗಿನೋ ಜೋಳನೋ ಅಕ್ಕಿನೋ ಇದ್ರ ಕೊಟ್ಟುಬಿಡು ಗೌಡ. ಸಂತೋಷದಿಂದ ಒಯ್ದು ಬಿಡ್ತೀನಿ ಗೌಡ, ಸಂತೋಷದಿಂದ ಒಯ್ದು ಬಿಡ್ತೀನಿ ಹೋಗ್ಬೇಡ. ನೋಡ್ರಿ ಅಡಿಗೆ ಈ ಥರ ಅಡಿಗೆ ರೆಡಿ ಆಗ್ತಾ ಇದೆ. ಇನ್ನ ಅಕ್ಕಿ ಹಾಕಿಲ್ಲ. ದಿನಾಂಕ 4 ಮತ್ತು 5ನೇ ತಾರೀಕಿನಂದು ಬಿಸಿಯೂಟದವರು ಸ್ಟ್ರೈಕ್ ಇರೋದ್ರಿಂದ ನಮ್ಮ ಶಾಲೆಯಲ್ಲಿ ಮುದ್ದು ಮಕ್ಕಳಿಗೆ ಅಡಿಗೆ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಹಾಕಿದ್ದೀವಿ ತರಕಾರಿಗಳನ್ನು ನೋಡಿ, ಅಚ್ಚುಕಟ್ಟಾಗಿರ್ತಕ್ಕಂಥ ಪಲಾವ್. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಿಂದೆತ್ತ ಸಂಬಂಧವಯ್ಯ. ಈ ಶಿಕ್ಷಕರಿಗೂ ಮತ್ತು ಅಡಿಗೆಗೂ ಸಂಬಂಧನೇ ಇರಂಗಿಲ್ಲ. ಎಲ್ಲ ಕಲೆ ಕಲ್ತಿರ್ಬೇಕು ಶಿಕ್ಷಕನಾದವನು. ಅವಾಗ ಇತ್ತಣ ಮಾಮ ಇತ್ತಣ ಕೋಯಿಲೆ ಆಗುತ್ತೆ, ಅದು ಎತ್ತಣ ಆಗೋದಿಲ್ಲ, ಇತ್ತಣ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಅಡಿಗೆ ಈ ಶಾಲೆಯಲ್ಲಿ ಮಕ್ಕಳು ಪುಣ್ಯ ಮಾಡಿರ್ಬೇಕು. ಅದ್ಭುತವಾಗಿರ್ತಕ್ಕಂಥ ಅಡಿಗೆಯನ್ನು ಊಟ ಮಾಡ್ತಾರೆ. ಇಲ್ಲಿ ನೋಡ್ರಿ ಯಾವ ರೀತಿ ಇದೆ ಅಂತಂದ್ರೆ, ಮಸಾಲೆ ಹಾಕ್ಕೊಂಡ್ಬಿಟ್ಟಿದ್ದೀವಿ ನಾವು. ಈ ಥರ ಅದ್ಧೂರಿಯಾಗಿರ್ತಕ್ಕಂಥ ಪ್ರೋಗ್ರಾಮನ್ನು ನಾವು ಮಾಡ್ತಾ ಇದ್ದೀವಿ. ಪ್ರೀತಿಯಿಂದ ಮಾಡಬೇಕು, ನಕ್ಕಂತ ಮಾಡ್ಕೊಡ್ಬೇಕು. ಹಂಗಂದ್ರೆ ಅಡಿಗೆ ಚೆನ್ನಾಗಾಗತ್ತೆ. ಒಂದು ಡೈಲಾಗ್ ಹೇಳೋದಾದ್ರೆ, ಅಖಿಲಾಂಡ ಬ್ರಹ್ಮಾಂಡ ಕೋಟಿಗೆ ಒಡೆಯನಾದ ಆ ಪರಮಾತ್ಮನ ಜಟೆ ಕೆಳಗೆ ಸುತ್ತಿರುವ ಏಳು ಸುತ್ತಿನ ಘಟಸರ್ಪ ನಾನು. ಕಾಲ ಕಾಲಕ್ಕೆ ಕಾಲನಿಗೆ ಕಾಲಕಲ್ಪಿತವಾದ ಕಾಯಕ ಕಮರಿಗೆ ಹೋಗದಂತೆ ಕಾದು ಕದ್ದು ಕಾಡಿಸಿ ತೆಕ್ಕಿ ಒಯ್ಯುವ ಆ ಕಾಲನ ಮೃತ್ಯುವಿಗೆ ಮನುಜರನ್ನು ಬಲಿ ಕೊಡುವ ನಾನೊಬ್ಬ ಮೃತ್ಯುಪಾಶ. ಈ ಭೂಮಿಯ ಮೇಲೆ ಭೂಭುಜರ ನಂಜಿಸುವ, ನಡುಗಿಸುವ, ಕೋಡಿಸುವ, ಕೊರಗಿಸುವ, ಜುಳುಕಿಸುವ, ಬಳಕಿಸುವ ಬಿರುದಂಕ ಮಲ್ಲ ನಾನು. ಈ ನಾಗನೊಡನೆ ಸ್ನೇಹದಿಂದ ವರ್ತಿಸಿದರೆ ಅತಿ ಸಂಪನ್ನನಾಗ ನಾನಾಗಿರುತ್ತೇನೆ. ದ್ವೇಷದಿ ವರ್ತಿಸಿದರೆ ಈ ಗೋಧಿ ಬಣ್ಣದ ನಾಗನ ಬಿಳಿ ಹಲ್ಲಿನಿಂದ ವಿಷಕಕ್ಕಿ ಅವರ ಜೀವ ತೆಗೆದ ಆ ಜವರಾಯನ ಜೋಳಿಗೆಯಲ್ಲಿ ಇವರ ಪಿಂಡವನ್ನಿಟ್ಟು ಆ ಕಾಲನ ಅತಿಥಿಯನ್ನಾಗಿ ಮಾಡುವೆ. ಸ್ವರ್ಗಲೋಕ, ಮರ್ತ್ಯಲೋಕ, ಪಾತಾಳ ಲೋಕ ಎಂಬ ಈ ಲೋಕದಲ್ಲಿ ಮರ್ತ್ಯಲೋಕಕ್ಕೆ ಪಾತಾಳ ಲೋಕದಿಂದ ಬಂದ ಈ ಭುಜಂಗನ ಭುಜಬಲ ಪರಾಕ್ರಮಕ್ಕೆ, ಈ ಭುಜಂಗನ ಭುಜಬಲ ಪರಾಕ್ರಮಕ್ಕೆ ಅದೆಷ್ಟೋ ನಾಗಕನ್ಯೆಯರು ಸರತಿ ಸಾಲಲ್ಲಿ ನಿಂತು ಗಲ್ಲೆನ್ನುವ ತಮ್ಮ ಕೈಬಳೆಯಿಂದ ನನ್ನ ನೆದೆಯನ್ನು ಗುಲ್ಲೆಬ್ಬಿಸಿ ಗಲ್ಲಿ ಗಲ್ಲಿಯಲ್ಲಿ ಗಮಗಮಿಸುತ್ತಿದ್ದಾರೆ ಗೊಲ್ಲನೆ. ಒಂದು ವೇಳೆ ಯಾವುದಾದರೂ ಪಕ್ಷಿ ನನ್ನ ವಿರುದ್ಧ ನಿಂತರೆ ಅದರ ಪುಕ್ಕವನ್ನು ಕಿತ್ತು ಆ ಕಾಲನ ಅತಿಥಿಯನ್ನಾಗಿ ಮಾಡುವೆ. <laughs> ಅಂದ್ರೆ ಅಡಿಗೆ ಮಾಡಬೇಕು. ನಾಟಕ ಬರ್ತಿದ್ರೆ ನಾಟಕ ಡೈಲಾಗ್ ಹೇಳ್ಬೇಕು, ಹಾಡು ಬರ್ತಿದ್ರೆ ಹಾಡಿನ ಹೇಳ್ಬೇಕು, ಆಮೇಲೆ ಕವನ ಬರ್ತಿದ್ರೆ ಕವನನ ಹೇಳ್ಬೇಕು. ಓಕೆನಾ? ಪ್ರೀತಿಯಿಂದ ನೋಡ್ರಿ, ಈ ಥರ ನೀರು ಹಾಕಿದ್ದೀವಿ, ರೆಡಿ ಆಗ್ತಾ ಇದೆ. ಇನ್ನೇನು ಅಕ್ಕಿ ಹಾಕೋದಷ್ಟೇ.